ನಮ್ಮದು ರಿವ್ಯಾಲ್ಯೂಯೇಷನ್ ಮಾಡಿ, ನಾವು ಅದರಲ್ಲಿ ಫೇಲ್ ಆದರೆ ನಮಗೆ ಗಲ್ ಶಿಕ್ಷಣೆ ಕೊಡಿ.
ಅಷ್ಟು ಕಾನ್ಫಿಡೆಂಟ್ ಇತ್ತು.
ಅಷ್ಟು ಕಾನ್ಫಿಡೆನ್ಸ್ ಇತ್ತು. ನೀವು ಪಾಸ್ ಆದರೆ ನಮಗೆ ಉದ್ಯೋಗ ಕೊಡಿ ಅಥವಾ ಅವಕಾಶ.
ನಿಮಗೂ ಫೇಲ್ ಮಾಡಿಬಿಟ್ಟಿದ್ರಾ?
ನಾನು ಫೇಲ್ ಆಗಿ ನನಗೂ ನನಗೂ ಫೇಲ್ ಮಾಡಿದರು, ನನಗೂ ಲ್ಯಾಂಗ್ವೇಜಲ್ಲಿ ಫೇಲ್ ಮಾಡಿದ್ದರು.
ಕನ್ನಡನ ಇಂಗ್ಲೀಷಾ?
ನಂದು ಇಂಗ್ಲೀಷ್ ಫೇಲ್ ಆಗಿತ್ತು, ಕನ್ನಡ ಪಾಸ್ ಆಗಿತ್ತು, ಇಂಗ್ಲೀಷ್ ಫೇಲ್ ಆಗಿತ್ತು.
ಓಕೆ.
ಆಮೇಲೆ ಮುನ್ನೂರಕ್ಕೆ ಮುನ್ನೂರ ಐದು ಮಾರ್ಕ್ಸ್ ಕೊಟ್ಟಿದ್ದರು. ಅಂದರೆ ಎರಡು ವರ್ಷ ಹಗಲು ರಾತ್ರಿ ನಾನು ಹೊರಗಿನ ಜಗತ್ತು ನೋಡದೇನೆ ಓದುವಂಥ ಅನಿವಾರ್ಯತೆಯೂ ಇತ್ತಲ್ಲ ನನಗೆ, ತೋಟದಪ್ಪ ಛತ್ರ.
ತೋಟದಪ್ಪನ ಚಿತ್ರದಲ್ಲೇ ಕುತ್ಕೊಂಡು.
ಮತ್ತು ಇಲ್ಲಾಂದ್ರೆ ಮತ್ತೆ ಮತ್ತೆ ಹೊಳ್ಳಿ ಬೀದಿಗೆ ಹೋಗುವ ಅನಿವಾರ್ಯತೆ ಇರೋದ್ರಿಂದ ಆ ಎರಡು ವರ್ಷ ಊಟ ವಸತಿ ಉಚಿತವಾಗಿ ಸಿಕ್ಕಿದ್ದಕ್ಕೆ ನನಗೆ ಅದೇ ಎರಡು ವರ್ಷದಲ್ಲಿ ಎಮ್ ಎ ನಾನು ಮಾಡಿಕೊಂಡೆ, ಫಸ್ಟ್ ಕ್ಲಾಸಲ್ಲೇ ಪಾಸಾದೆ, U G C NET ಪಾಸಾದೆ. ಫಸ್ಟ್ ಅವತ್ತೊಂದಿನ ಅಲ್ಲೇ ರಾತ್ರಿ ಕಳೆದಿದ್ದೀನಿ ನಾನು ಆ ಫುಟ್ಪಾತಲ್ಲಿನೇ. ಅಂದರೆ ಮೆಜೆಸ್ಟಿಕ್ ಏರಿಯಾದ ಫುಟ್ಪಾತ್ ಅದು ಎಲ್ಲಂದ್ರೆ ನಾನು ಅಂಜುಟಿಗೆ ಸಮ್ಮಾವು ಅಂತ ಹಿಂಗೆ ಪುಸ್ತಕ ಬರೆದಿದ್ದೀನಿ, ತೊಂಬತ್ತೈದರಲ್ಲಿ ಬಿಡುಗಡೆ ಆಗಿದೆ. ನಾನು ಹಿಂಗೆ ಇಲ್ಲಿ ಬಂದಿದ್ದೀನಿ, ನನಗೆ ಸಿನಿಮಾ ಸೀರಿಯಲ್ ಮಾಡ್ಲಿಕ್ಕೆ ಆಸಕ್ತಿ ಇದೆ, ಹಿಂಗೆಲ್ಲ ನಾಟಕಗಳೆಲ್ಲ ಮಾಡಿದ್ದೀನಿ, ನನಗೆ ಆ ಯೋಗ್ಯತೆ ಇದೆ ಅಂತ. ಅಯ್ಯೋ ಹೋಗಪ್ಪ, ನನಗೆ ಮಾಡ್ಲಿಕ್ಕೆ ಕೆಲಸ, ನಿನಗೆಲ್ಲಿ ಕೆಲಸ ಕೊಡೋದು ಅಂತೆಲ್ಲ. ಈ ರಿಸಲ್ಟ್ ಬರಬೇಕು, ಅದರೇನೋ ಕೋರ್ಟು ಕಚೇರಿ ಆಗಿ ಅದು ಒಂದು ಎಂಟು ವರ್ಷ ಟೈಮ್ ಆಗುತ್ತೆ ಅದಕ್ಕೆ.
ಇದ್ರಿ. ಹ್ಮ್.
ಆವಾಗೇ ಹೋರಾಟ ಶುರು ಆಗ್ತದೆ, ಅದಕ್ಕೂ ಎಲ್ಲ ಹೋರಾಟಗಳು ಮಾಡ್ತೀವಿ.
ಸಂಗಮೇಶ್ ಉಪಾಸೆಯವರ ಬದುಕಿನ ಕತೆಗೆ ಸ್ವಾಗತ. ಬೆಂಗಳೂರಿಗೆ ಅಂದ್ರೆ ಎಜುಕೇಶನ್ ಪರ್ಪಸ್ಗೆ ಬಂದಿದ್ದಾ?
ಹಾಂ, ನಾನು ಬೆಂಗಳೂರಿಗೆ ಎಜುಕೇಷನ್ನು ಅಂತಲ್ಲ, ಆ್ಯಕ್ಚುಲಿ ಒಟ್ಟು ಬೆಂಗಳೂರಿಗೆ ಹೋಗಬೇಕು, ಏನಾದರೂ ಮಾಡಬೇಕು ಅಂತ ಬಂದವನು. ಅಂದ್ರೆ ಅದು ನನಗೆ ಈ ಸಿನಿಮಾ ಸೀರಿಯಲ್ ಈ ಥರದ ಆಸಕ್ತಿ ಇತ್ತಲ್ಲ, ಅಂದ್ರೆ ಅಲ್ಲೆಲ್ಲ ನಾಟಕ ಎಲ್ಲ ಮಾಡ್ತಿದ್ದೆ ನಾನು, ಏನಾದರೂ ಮಾಡಬೇಕು, ಸಿನಿಮಾ ಸೀರಿಯಲ್ ಕೇಂದ್ರನೇ ಬೆಂಗಳೂರು. ಸೊ ಆ ಒಂದು ಕಾರಣಕ್ಕಾಗಿ ಬೆಂಗಳೂರಿಗೆ ಬಂದಿರೋದು. ಇಲ್ಲಿ ಬೆಂಗಳೂರಿಗೆ ಬಂದು ಇಲ್ಲಿನೂ ಅದೇ ಬೇರೆ ಬೇರೆ ಸ್ಥಳ, ಅಂದರೆ ನಾನು ಬಂದಿಳ್ಕೊಂಡದೇ ಮೆಜೆಸ್ಟಿಕ್ಕಲ್ಲಿ, ಅಲ್ಲೇ ತೋಟದಪ್ಪ ಚೌಟ್ರಿ ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ನು, ಅಲ್ಲೇ ಅದೇನಂತೀರ ಅದೇ ರೈಲ್ವೆ ಸ್ಟೇಷನು, ಅದೇ ರಸ್ತೆ, ಅಲ್ಲೇ ಫುಟ್ಪಾತು, ಅಲ್ಲೇ ಇದ್ದಂಥವು ನಾನು ಬಂದ ದಿನ ರಾತ್ರಿ ಎಲ್ಲ ಅಲ್ಲಿ.
ಹ್ಮ್ ಹ್ಮ್. ಓಕೆ.
ಆಮ್ಯಾಗ ಮರುದಿನ ಅಲ್ಲೇ ಬ ಬ್ರಹ್ಮವಿದ್ಯಾಶ್ರಮ.
ಅಂದ್ರೆ ರಾತ್ರಿ ರೈಲ್ವೆ ಸ್ಟೇಷನ್ ಉಳ್ಕೊಂಡ್ರಾ?
ಹಾಂ ಹಾಂ ರೈಲ್ವೆ ಸ್ಟೇಷನ್ ಇಳಿದು ಅಲ್ಲ, ಅವತ್ತು ಮಾರ್ನಿಂಗ್ ಬಂದಿದ್ದೆ ನಾನು. ಬಂದು ಇಡೀ ದಿನ ಎಲ್ಲ ಸುತ್ತಾಡಿದ್ದೆ, ಯಾರೂ ಏನೂ ಗೊತ್ತಿಲ್ಲ, ಸುಮ್ಮನೆ ಬಂದವ ನಾನು. ರೈಲ್ವೆ ಸ್ಟೇಷನ್ ರೈಲ್ವೆ ಸ್ಟೇಷನ್ ಎಲ್ಲ ಸುತ್ತಾಡಿದೆ, ಮೈಸೂರು ಬ್ಯಾಂಕ್ ಕಡೆ ಎಲ್ಲ ತಿರುಗಾಡಿದೆ, ಆ ಮೆಜೆಸ್ಟಿಕ್ ಏರಿಯಾಗಳೆಲ್ಲ ತಿರುಗಾಡಿದೆ. ತಿರುಗಾಡಿ ಕೊನೆಗೆ ಅವತ್ತು ಅವತ್ತೊಂದಿನ ಅಲ್ಲೇ ರಾತ್ರಿ ಕಳೆದಿದ್ದೀನಿ ನಾನು ಆ ಫುಟ್ಪಾತಲ್ಲಿನೇ. ಅಂದರೆ ಮೆಜೆಸ್ಟಿಕ್ ಏರಿಯಾದ ಫುಟ್ಪಾತ್ ಅದು ಎಲ್ಲಂದ್ರೆ ನನಗೆ ಅಲ್ಲೇ ಬ್ರಹ್ಮ ವಿದ್ಯಾಶ್ರಮ ಅಂತಿದೆ ಅಲ್ಲೇ, ಅದು ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇದೆ, ಅದೇ ಫುಟ್ಪಾತಲ್ಲೇ ನಾನು ಅಲ್ಲಿ ಕಳೆದಿದ್ದೀನಿ. ಈಗ ಅಲ್ಲಿ ನಮ್ಮ ನಮ್ಮ ಇಲಾಖೆ ಹೆಡ್ ಆಫೀಸ್ ಅದು, ಅದೇ ಫುಟ್ಪಾತಲ್ಲೇ ರಾತ್ರಿ ಕಳೆದು ಅದರ ಅಪೋಸಿಟ್ ಒಂದು ಬ್ರಹ್ಮ ವಿದ್ಯಾಶ್ರಮ ಇದೆ. ಮರುದಿನ ನನಗೆ ಅಲ್ಲಿ ಸ್ವಾಮಿಗಳ ಪರಿಚಯ ಆಗಿ ಆ ಬ್ರಹ್ಮ ವಿದ್ಯಾಶ್ರಮದಲ್ಲಿ ಸೇರ್ಕೋತೀನಿ. ಅದು ಬ್ರಹ್ಮ ವಿದ್ಯಾಶ್ರಮ ಅನ್ನೋದು ಈ ವೇದಾಧ್ಯಯನ ಮಾಡೋರಿಗಿದ್ದಂಥ ಜಾಗ. ಈಗಲೂ ಅಲ್ಲಿ ವೇದಗಳು ಒಟ್ಟುಗಳೇ ಇರೋದಲ್ಲಿ, ವೇದ ಉಪನಿಷತ್ತು ಅಧ್ಯಯನ ಮಾಡುವಂಥವ್ರು, ಅಂದರೆ ಈ ಆಧ್ಯಾತ್ಮಿಕ ಜೀವಿಗಳು ಆ ಥರ.
ಹ್ಮ್ ಹ್ಮ್.
ಅಲ್ಲಿ ನಾನು ಫಿಲಾಸಫಿ ಸ್ಟೂಡೆಂಟ್ ಆಗಿದ್ದೆ, ಮತ್ತು ಅವರೊಬ್ಬರು ಸ್ವಾಮೀಜಿ ಇದ್ದರು, ಈಗಿಲ್ಲ, ಅವರೆಲ್ಲ ತೀರ್ಕೊಂಡ್ರು. ಅವರಿಗೆ ನನ್ನ ಕವನ ಸಂಕಲನ ಬೆಳಕಿನೆಡೆಗೆ ಇತ್ತು, ಅದೆಲ್ಲ ತೋರಿಸಿ ಮಾಡಿ ಅವರಿಗೆ ಮನವಿ ಮಾಡಿಕೊಂಡೆ, ನಾನು ಇರ್ತೀನಿ, ನನಗೆ ಅವಕಾಶ ಕೊಡ್ರಿ ಅಂತ.
ಅವರು ಆ್ಯಕ್ಚುಲಿ ಅಲ್ಲಿರೋದೇ ವೇದ ಅಧ್ಯಯನ ಮಾಡೋರಿಗೆ ಇರುವಂಥದ್ದಲ್ಲ. ಅವರು ಯೋಚನೆ ಏ ಇಲ್ಲ, ಇಲ್ಲಿ ಸಂಸಾರಿಗಳಿಗೆ ಅಥವಾ ಗೃಹಸ್ಥರಿಗೆ ಅವಕಾಶ ಇಲ್ಲ, ಇಲ್ಲಿ ಏನಿದ್ರು ಬ್ರಹ್ಮಚಾರಿಗಳಿಗೆ ಮತ್ತು ಮುಂದೆ ಮಠಗಳಿಗೆ ಸ್ವಾಮಿಗಳಾಗುವಂಥವ್ರಿಗೆ ಇರುವಂಥದ್ದು ಅಂತ. ಆದರೂ ಅವ್ರಿಗೇನೋ ಗೊತ್ತಿಲ್ಲ, ಮನ ಕರಗ್ತಾವತ್ತು ನನ್ನನ್ನು ನೋಡಿ, ನಾನು ಬರೆದಿರೋದು ಈ ಥರದ್ದೆಲ್ಲ. ಆಮೇಲೆ ನಾನು ಬೇರೆ ನಾಟಕ ಮಾಡ್ತೀನಿ, ಸಿನಿಮಾ ಮಾಡ್ತೀನಿ ಅಂತೆಲ್ಲ ಅಂದವನು, ಏ ಇಂಥವ್ರಿಗೆ ಸಾಧ್ಯನೇ ಇಲ್ಲರಿ, ಇಲ್ಲಿ ಮಠದಲ್ಲಿ ಯಾರು ನಾಟಕ ಮಾಡೋರ್ಗೆ ಇಟ್ಕೋತಾರೆ, ಸಿನಿಮಾ ಮಾಡೋರಿಗೆಲ್ಲ ಯಾರು ಇಟ್ಕೋತಾರೆ ಅಂತೆಲ್ಲ ಅಂದಿದ್ರು ಅವ್ರು ಆ್ಯಕ್ಚುಲಿ.
ಅಂತ
ನೋಡ್ರಿ ನೋಡಿ ನಾನು ನಾಟಕ ಸಿನಿಮಾ ಮಾಡಿದ್ರು ನಾನು ಹೇಗಿದ್ದೀನಿ ಅಂತ ನೋಡಿ ಅಂತಾಗ ಅವರು ಒಂದು ವಾರ ಆಯಿತು, ನೀನು ಇರು, ನಿನ್ನ ನಡೆ ನುಡಿ ಗುಣ ಸ್ವಭಾವ ನೋಡಿ ನಾನು ತೀರ್ಮಾನ ಮಾಡ್ತೀನಿ ಅಂತ ಇರ್ಲಿಕ್ಕೆ ಅವಕಾಶ ಕೊಟ್ಟರು.
ಟ್ರಯಲ್ ಪೀರಿಯಡ್ ಒಂದು ವಾರ ನಿಮಗೆ.
ಎರಡನೇ ಒಂದು ವಾರ, ಎರಡನೇ ರಾತ್ರಿ ನಾನು ಆ ಮಠದೊಳಗೆ ಇರ್ಲಿಕ್ಕೆ ನನಗೆ ಅವಕಾಶ ಆಗ್ತದೆ. ಸೊ ಹಾಗೇ ಒಂದು ವಾರ ಇರ್ತೀನಿ ನಾನು. ಇದ್ದಾಗ ನನ್ನೆಲ್ಲ ಸ್ವ ಅವರು ಗಮನಿಸ್ತಾರೆ, ಅವರು ನನ್ನ ಏನು ಕೆಲಸ ಅಂದರೆ ಅಲ್ಲಿ ಒಂದು ಮಠ ಆಶ್ರಮ ಅಲ್ಲ, ನಾವು ಐದು ಗಂಟೆಗೆ ಏಳಬೇಕು, ಇಡೀ ಮ ಎಲ್ಲ ಗುಡಿಸ್ಬೇಕು, ಮಠ ಎಲ್ಲ ಗುಡಿಸುವಂಥ ಆಶ್ರಮ ಎಲ್ಲ ಗುಡಿಸ್ಬೇಕು, ಆಮೇಲೆ ಅಡುಗೆ ಮಾಡೋರಿಗೆಲ್ಲ ಸಹಾಯ ಮಾಡಬೇಕು, ಅಂದರೆ ಕಸ ಹೊಡಿಬೇಕು, ಮುಸುರಿ ತೊಳಿಬೇಕು, ಈ ಥರದ್ದೆಲ್ಲ ಕೆಲಸಗಳು ಮಾಡಲಿಕ್ಕೆ ಅವಕಾಶ ಇತ್ತು.
ಹ್ಮ್ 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 ಹ್ಮ್
ಮತ್ತು ಆ ಥರ ಮಾಡೋರೇ ಅಲ್ಲಿ ಇರಬೇಕು ಅಂತ. ಬಟ್ ನಾನೆಲ್ಲನೂ ಮಾಡ್ತಿದ್ದೆ. ಅದು ಗಮನಿಸಿದ್ರು ಅವರು. ಒಂದು ವಾರ ಗಮನಿಸಿ ಅವರಿಗೆ ಅನ್ನಿಸ್ತು, ಅಂದ್ರೆ ಈ ಅಂದ್ರೆ ನಾನು ಈ ಏನು ಬ್ರಹ್ಮಚರ್ಯ ಬ್ರಹ್ಮಚರ್ಯ ನಿರ್ವಹಣೆ ಮಾಡುವಂಥ ಒಟುಗಳಿಗೂ ಮತ್ತು ನನಗೂ ಏನಂತ ವ್ಯತ್ಯಾಸ ಇಲ್ಲ ಅಂತ ಅನ್ನಿಸ್ತು. ಯಾಕಂದ್ರೆ ನಾನು ಅಲ್ಲಿ ಧಾರವಾಡದ ನವಕಲ್ಯಾಣ ಮಠದಲ್ಲೇ ಇದ್ದಂಥವನು, ಅಲ್ಲಿ ನಮ್ಮ ರೂಮ್ಗಳು ನಾವೇ ಗುಡಿಸ್ಕೊಂಡಂಥವ್ರು, ನಮ್ಮ ಟಾಯ್ಲೆಟ್ಗಳೆಲ್ಲ ನಾವೇ, ನಮಗೆ ಅಭ್ಯಾಸ ಆಯಿತು, ನಮ್ಮ ಟಾಯ್ಲೆಟ್ಗಳು ನಾವೇ ಕ್ಲೀನ್ ಮಾಡುವಂಥದ್ದು, ಅದೆಲ್ಲ ಮೊದಲಿಂದನೇ ಬಂದಂಥ ಪದ್ಧತಿ.
ಅಭ್ಯಾಸ ಆಯಿತು.
ಇವನ್ ಈಗಲೂ ನಮ್ಮ ಮನೆ ನಾವು ಅದನ್ನೇ ಮಾಡೋದು. ಇಲ್ಲಿ ಯಾರು ನಮ್ಮಲ್ಲಿ ನಾವು ಯಾರನ್ನೂ ಇಟ್ಕೊಂಡು ಕೆಲಸ ಕಾರ್ಯ ಆ ಥರ ಇಲ್ಲ. ನಮ್ಮ ನಮ್ಮ ಕೆಲಸ ಗುಡಿಸೋದು ಅವ್ರು ಮಾಡ್ತಾರೆ, ನಾನು ಅಂದರೆ ನಮ್ಮ ನಮ್ಮ ಕೆಲಸಗಳು ಸಮಯ ಇದ್ದಾಗ ಕ ಎಲ್ಲ ಕೆಲಸಗಳು ಮಾಡೋ ಮನಸ್ಥಿತಿ ಇಟ್ಕೊಂಡಿದ್ದೆವು. ಈಗ ನಾವು ಮಾಡೋಕ್ಕಾಗದೇ ಇರ್ಬೋದು, ಆದರೂ ಮನಸ್ಥಿತಿ ಇದೆ ಮತ್ತು ಮಾಡ್ತಾನೆ ಇರ್ತೀವಿ ಟೈಮ್ ಇದ್ದಾಗ. ಸೊ ಆ ಥರ ಎಲ್ಲ ಮಾಡುವ ಅದು ಗಮನಿಸಿ, ಓ ಇವನು ಯೋಗ್ಯ ಇದ್ದಾನೆ ಅಂತ ಅನಿಸಿ ಅವರೇ ಹೇಳಿದ್ರು, ಆಯಿತು ಪರವಾಗಿಲ್ಲ, ನಿನ್ನಿಂದು ಲಗೇಜ್ ತಗೊಂಬ ಅಂತ. ನನ್ನ ಲಗೇಜ್ ಎಲ್ಲ ಧಾರವಾಡದಲ್ಲಿತ್ತು.
ಓಕೆ.
ಲಗೇಜ್ ಅಂದರೆ ಏನು, ಪುಸ್ತಕಗಳಿತ್ತು, ಬಟ್ಟೆಗಳಿತ್ತು, ಎರಡು ಜೊತೆ ಅಷ್ಟೇ, ಬೇರೆ ಏನಿರಲಿಲ್ಲ.
ಹ್ಮ್ ಅವಾಗೇನು ಒಂದೆರಡು ಮೂರು ಜೊತೆ ಬಟ್ಟೆ ಅಷ್ಟೇ, ಅದೇ ದೊಡ್ಡ ಅದ್ಭುತ.
ಅಷ್ಟೇ ಅಷ್ಟೇ ಎರಡು ಜುಬ್ಬ, ಅದೇ ದೊಡ್ಡದು, ಒಂದೆರಡು ಜುಬ್ಬ ಇತ್ತು ಅವಾಗೆ, ಒಂದೆರಡು ನೆಹರು ಶರ್ಟ್ ತರದಿತ್ತು, ಅದೇ ಅಷ್ಟೇ, ಬೇರೆ ಇನ್ನೇನು ಇರಲಿಲ್ಲ ನನಗೆ. ಅದು ತರ್ಲಿಕ್ಕೆ ಹೋದಾಗ ನಾನು ಬಂದಿರೋದೇ ಎಂಬತ್ತು ರೂಪಾಯಿ ತಗೊಂಡು ಇಲ್ಲಿಗೆ ಬರುವಾಗೆ ಮೂವತ್ತೊಂಬತ್ತು ರೂಪಾಯಿ ರೈಲ್ವೆಗೆ ಹೋಗಿತ್ತು. ಇಲ್ಲಿ ಅಲ್ಲಿ ಇಲ್ಲಿ ಕಳೆಯೋದ್ರಾಗೆ ಒಂದು ಐವತ್ತು ನಲವತ್ತೈದು ರೂಪಾಯಿನೂ ಖರ್ಚಾಗಿತ್ತು. ಅವಾಗೆಲ್ಲ ಕಾಯಿನ್ ಬೂತ್ ಇತ್ತು. ನಾನು ಅಲ್ಲೇ ಬ್ರಹ್ಮವಿದ್ಯಾಶ್ರಮ, ಅದೇ Mysuru road, Mysuru bank road, ಅಲ್ಲಿ ಇದ್ದಾಗಲೇ ನನಗೆ ಆಸೆ ಇತ್ತಂದರೆ ಸಿನಿಮಾ ಸೀರಿಯಲ್ ಕೆಲಸ ಮಾಡಬೇಕು ಅಂತಲೇ ಆಸೆ ಇತ್ತು ನನಗೆ. ಆ ಆಸೆ ಇದ್ದಾಗಲೇ ಈ ಡಾಕ್ಟರ್ ರಾಜ್ಕುಮಾರ್ ಹೆಸರಲ್ಲಿ ಒಂದು ಡೈರಿ ಇದೆ ನೋಡಿ, ಲಿಂಗರಾಜ್ ಅನ್ನೋರು ಮಾಡ್ಯಾರ ಅವಾಗ, ಭಾಳ ದಿನ ಆಯ್ತು ಅದು. ಅಂದರೆ ಎಲ್ಲ ನಟರ ವಿಳಾಸಗಳು, ಅವ್ರ ಫೋನ್ ನಂಬರ್ಗಳು, ಆ ಥರದ್ದೆಲ್ಲ. ಆವಾಗ ಅದು ಒಂದು ಹತ್ತು ರೂಪಾಯಿ ಇತ್ತೇನೋ ಅದಕ್ಕೆ, ಮೋಸ್ಟ್ಲಿ ಒಂದು ಹತ್ತು ರೂಪಾಯಿನೋ ಏನೋ ಕೊಟ್ಟು, ಎಷ್ಟೋ ಇತ್ತು ಗೊತ್ತಿಲ್ಲ, ಕೊಟ್ಟು ಒಂದು ಪುಸ್ತಕ ತೊಗೊಂಡು ನಾನು ಕಾಯಿನ್ ಬೂತಿಗೆ ಹೋಗಿ ಕಾಯಿನ್ ಹಾಕಿ ಫೋನ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಎಲ್ಲರ ಮನೆಗೂ ಫೋನ್ ಮಾಡೋದು, ರಾಜ್ಕುಮಾರ್ ಮನೆಗೂ ಮಾಡೋದು, ಅಂಬರೀಷ್ ಮನೆಗೂ ಮಾಡೋದು, ವಿಷ್ಣುವರ್ಧನ್ ಮನೆಗೂ ಮಾಡೋದು, ಜಗ್ಗೇಶ್ ಮನೆಗೂ ಮಾಡೋದು, ಅಥವಾ ಇವರು ನಮ್ಮ ಕಾಶಿನಾಥ್ ಮನೆ, ಆಮ್ಯಾಗ ನಮ್ಮ ಕುಳ್ಳ ಇದ್ರಲ್ಲ ಅವ್ರ ಮನೆಗೆ, ದ್ವಾರಕೀಶ್ ಅವ್ರ ಮನೆಗೆ ಎಲ್ಲ.
ಹ್ಮ್. ಏನಂತ?
ಏನಂದ್ರೆ ನಾನು ಹಿಂಗೆ ನಟ, ನಾನು ಬರಹಗಾರ, ನನಗೂ ಮ ಕೆಲಸ ಕೊಡ್ರಿ ಅಂತ, ಅವಕಾಶ ಕೊಡಿ.
ಎಲ್ಲ ಕಾಲ್ ಪಿಕ್ ಮಾಡವ್ರಾ?
ಹಾಂ, ಇಲ್ಲ ಕೆಲವರು ಮಾಡಿದರು, ಇನ್ನು ಕೆಲವರು ಮಾಡಿಲ್ಲ. ನನಗೆ ಇವರು ದ್ವಾರಕಿ ಇವರು ಸಿಕ್ಕಿದ್ರು ಫೋನಲ್ಲಿ, ಯಾರು ಕಾಶಿನಾಥ್ ಸಿಕ್ಕಿದ್ ನೆನಪು ನನಗೆ.
ಖುಷಿ ಅವಾಗ.
ಹ್ಞೂ, ನಾನು ನೋಡಪ್ಪ ಸರ್, ನಾನು ಹಿಂಗೆ ಅಂಜುಟಿಗೆ ಸಮ್ಮಾವು ನಂದು ಅವಾಗ, ನಾನು ಅಂಜುಟಿಗೆ ಸಮ್ಮಾವು ಅಂತ ಹಿಂಗೆ ಪುಸ್ತಕ ಬರೆದಿದ್ದೀನಿ, ತೊಂಬತ್ತೈದರಲ್ಲಿ ಬಿಡುಗಡೆ ಆಗಿದೆ. ನಾನು ಹಿಂಗೆ ಇಲ್ಲಿ ಬಂದಿದ್ದೀನಿ, ನನಗೆ ಸಿನಿಮಾ ಸೀರಿಯಲ್ ಮಾಡ್ಲಿಕ್ಕೆ ಆಸಕ್ತಿ ಇದೆ, ಹಿಂಗೆಲ್ಲ ನಾಟಕಗಳೆಲ್ಲ ಮಾಡಿದ್ದೀನಿ, ನನಗೆ ಆ ಯೋಗ್ಯತೆ ಇದೆ ಅಂತ. ಅಯ್ಯೋ ಹೋಗಪ್ಪ, ನನಗೆ ಮಾಡ್ಲಿಕ್ಕೆ ಕೆಲಸ ಇಲ್ಲ, ನಿನಗೇನು ಕೆಲಸ ಕೊಡೋದು ಅಂತೆಲ್ಲ ಈ ಥರದ್ದು ತಮಾಷೆ ಎಲ್ಲ ಮಾಡ್ತಿದ್ರು. ಆಮೇಲೆ ನಾನು ಅಲ್ಲಿ ಬ್ರಹ್ಮವಿದ್ಯಾಶ್ರಮ ಸೇರಿಕೊಂಡು ಅಲ್ಲಿ ಇದ್ಕೊಂಡೆ. ನಾನು ಎಮ್ ಎ ಮಾಡೋದಕ್ಕೆ ನನಗೆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗ್ತದೆ ಎಮ್ ಎ ಓದೋದಕ್ಕೆ.
ಓಕೆ.
ಆ ಎಮ್ ಎ ಓದೋದಕ್ಕೆ ಸೀಟು ಅಲ್ಲಿ ವಿದ್ಯಾಶಂಕರ್ ಇದ್ದರು, ವಿದ್ಯಾಶಂಕರು, ನಮ್ಮ ಬರಗು ರಾಮಚಂದ್ರಪ್ಪ ಅಲ್ಲಿದ್ದರು, ನಮ್ಮ ಸಿದ್ಧಲಿಂಗಯ್ಯ ಅವರು ಇದ್ದರು ಮೇಷ್ಟ್ರುಗಳು, ಆಮೇಲೆ ಕಿರಂ ನಾಗರಾಜ್ ಇದ್ದರು, ಮತ್ತು ಇವರಿದ್ದರು ಡಿ ಆರ್ ನಾಗ ನಾಗರಾಜ್ ಇದ್ದರು, ಪ್ರೊಫೆಸರ್ ಕೆ ಜಿ ನಾಗರಾಜಪ್ಪ. ಆವಾಗ ನನಗೆ ವಿದ್ಯಾಶಂಕರ್ ಅವರು ಎಮ್ ಎ ಓದಲಿಕ್ಕೆ ಅವಕಾಶ ಕೊಡ್ತಾರೆ ಇಲ್ಲಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ. ನಾನು ಯಾಕಂದ್ರೆ ನಾನು M A Kannada optional Kannada ವಿದ್ಯಾರ್ಥಿ ಅಲ್ಲ, ಎಮ್ ಎ ಆಪ್ಷನಲ್ ನೀವು ಕನ್ನಡ ಓದಿದರೆ ನಿಮಗೆ ಈಸಿಯಾಗಿ ಎಮ್ ಎ ಓದಲಿಕ್ಕೆ ಸಿಗ್ತದೆ ಕನ್ನಡದಲ್ಲಿ.
ಓಕೆ.
ಆದರೆ ನಾನು ಭಾಷಾ ಅಂದರೆ ಎಮ್ ಎ ಆಪ್ಷನಲ್ ಬೇರೆ ಸಬ್ಜೆಕ್ಟ್ ಓದೋನು, ಆಪ್ಷನಲ್ ಕನ್ನಡ ಓದದೇ ಇರೋದ್ರಿಂದ ಈ ಥರ ಅಂತರ್ ವಿಶ್ವವಿದ್ಯಾನಿಲಯಕ್ಕೆ ಒಂದು ಪೋಸ್ಟ್ ಇರ್ತದೆ, ಅಲ್ಲಿ ಒಂದು ಸೀಟ್ ಇರ್ತದೆ, ಅದು ಆ ಥರ ಕೊಡೋದಕ್ಕೆ ಅವಕಾಶ. ಆ ಆ ಅವಕಾಶ ಬಳಸ್ಕೊಂಡು ನನ್ನ ಕಿರಂ ನಾಗರಾಜ್ ಅವರು ಭಾಳ ಒತ್ತಾಯ ಮಾಡಿ ವಿದ್ಯಾಶಂಕರ್ ಅವ್ರ ಮೇಲೆ ಪ್ರಭಾವ ಬೀರಿ, ಇವನು ಅತ್ಯಂತ ನಿಜವಾದ ವಿದ್ಯಾರ್ಥಿ ಇವನು ಮತ್ತು ಸಾಹಿತ್ಯ ವಿದ್ಯಾರ್ಥಿ, ಇಂಥವ್ರು ಸಾಹಿತ್ಯ ಓದಬೇಕು, ಅದು ಓದೋದ್ರಿಂದ ಭಾಳ ಒಳ್ಳೆಯದಾಗುತ್ತೆ ಅಂಥೇಳಿ ಒತ್ತಾಯ ಮಾಡಿ ನನಗೆ ಎಮ್ ಎ ಸೀಟ್ ಕೊಡಿಸ್ತಾರೆ.
ಓಕೆ.
ಸೀಟು ಅಲಾಟ್ಮೆಂಟು ನನಗೆ ಇದು ಆಗುತ್ತೆ, ಎಲ್ಲಿ ಹೇಳಿದ್ರೆ ಚನ್ನಪಟ್ಟಣ ಕುವೆಂಪು ಕಾಲೇಜಿಗೆ ಆಗುತ್ತೆ.
ಹ್ಮ್.
ನಾನು ಅಲ್ಲಿನೂ ಪಾಠ ಕೇಳ್ತೀನಿ. ಅಲ್ಲಿ P G centre director professor K G Nagarajappa ಇರ್ತಾರೆ, ಅಲ್ಲಿ ಪಿ ಜಿ ಸೆಂಟ್ರಿಗೂ ಅಟೆಂಡ್ ಮಾಡ್ತೀನಿ, ಬೆಂಗಳೂರು ಯೂನಿವರ್ಸಿಟಿಯಲ್ಲಿನೂ ಪಾಠಗಳಿಗೆ ಅಟೆಂಡ್ ಮಾಡ್ತೀನಿ. ನಾನು ತೋಟದ ಹಾಸ್ಟೆಲ್ನಾಗಿದ್ದಾಗ ನನಗೆ ಇಲ್ಲಿ ಫ್ರೀ ಬಸ್ಸುಗಳು ಹೋಗ್ಲಿಕ್ಕೆ ಅನುಕೂಲ ಇತ್ತು, ನನಗೆ ಅಲ್ಲಿ ಹೋಗ್ಲಿಕ್ಕೆ ಕಷ್ಟ ಆಗ್ತಿತ್ತು. ಅಲ್ಲಿ ಹೋಗ್ಲಿಕ್ಕೆ ಐದು ರೂಪಾಯಿ, ಬರ್ಲಿಕ್ಕೆ ಐದು ರೂಪಾಯಿ ಇತ್ತು ನನಗೆ. ಮೆಜೆಸ್ಟಿಕ್ನಿಂದ ಕೆ ಇದಕ್ಕೆ ರಾಮನಗರಕ್ಕೆ ಹೋಗ್ಬೇಕಲ್ಲ, ಚನ್ನಪಟ್ಟಣ, ಅಲ್ಲಿ ಕೆ ಕೆಂಗಲಲ್ಲಿದೆ ಅದು.
ಹ್ಮ್. ಹ್ಮ್.
ಅಲ್ಲಿ ಹೋಗಿ ದಿನ ಹತ್ತು ರೂಪಾಯಿ ಕೊಟ್ಟು ಹೋಗೋ ಕಷ್ಟ ಇತ್ತು ನನಗೆ, ಇರಲಿಲ್ಲ. ನಾನು ವಾರದಾಗ ಒಂದು ಸಾರಿ ಹೋಗ್ತಿದ್ದೆ, ಅಥವಾ ತಿಂಗ ಹದಿನೈದು ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೋಗ್ತಿದ್ದೆ. ಉಳಿದು ಪಾಠ ಬೆಂಗಳೂರು ಯೂನಿವರ್ಸಿಟಿಯಲ್ಲೇ ಕೇಳ್ತಿದ್ದೆ. ಆ ಟೈಮಲ್ಲೇ ನನಗೆ ನಾನು ವಿಶೇಷ ಮನವಿ ಮಾಡಿಕೊಂಡು ಕೆ ಜಿ ನಾಗರಾಜಪ್ಪನವರಿಗೆ ನಾನು ಕೆ ಎ ಎಸ್ ಬರಿತಾ ಇದ್ದೀನಿ, ಮತ್ತು ಎಮ್ ಎನೂ ಓದ್ತಾ ಇದ್ದೀನಿ, ಮತ್ತು ಯು ಜಿ ಸಿ ನೆಟ್ಟು ಮಾಡ್ತಾಯಿದ್ದೀನಿ, ನಾ ಎಲ್ಲ ಕೆಲಸ ಒಟ್ಟಿಗೆ ಮಾಡ್ತಾಯಿದ್ದೀನಿ, ಹಾಗಾಗಿ ನನಗೆ ಒಂದಿನ ಬರದೇ ಇದ್ದರೆ ನೀವು ಕೇಳಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ.
ಓಕೆ.
ನಾನಂತೂ ಶ್ರಮ ಪಡ್ತಾಯಿದ್ದೀನಿ, ಬರೀ ಪಾಠ ಇಲ್ಲಿ ಬಂದೇ ಶ್ರಮ ಪಡ್ತೀನಿ ಅಂತಲ್ಲ, ನಾನು ಇಪ್ಪತ್ನಾಲ್ಕು ಗಂಟೆನೂ ಓದ್ತಾ ಇದ್ದೀನಿ, ದಯವಿಟ್ಟು ಅವಕಾಶ ಕೊಡು ಮಾಡಿಕೊಡ್ಬೇಕು ಅಂದಾಗ ಅವ್ರು ಒಪ್ಕೊಂಡು ನನಗೆ ಅವಕಾಶ ಮಾಡಿದ್ರು. ಆ ಥರದ್ದೇನು
ಆವಾಗ ಅಷ್ಟರ್ಗೂ ನೀವು ತೋಟದ ಬಂದು ಛತ್ರದಲ್ಲೇ ಇದ್ರಿ.
ಛತ್ರದಲ್ಲೇ ಇದ್ದೆ ನಾನು. ನಾನು ಎಮ್ ಎ ಪೋಸ್ಟ್ ಸಿಕ್ತು, ಸೀಟ್ ಸಿಕ್ತು ಅಂತಲೇ ನನಗೆ ತೋಟದ ಬಚ್ಚ ಛತ್ರ ಸಿಕ್ತು ನನಗೆ ಓದಲಿಕ್ಕೆ.
ಅಲ್ಲಿ ವಿದ್ಯಾಶಂಕರ್ ಇಲ್ಲಿ ಶಿಫ್ಟ್ ಆದ್ರಿ.
ಶಿಫ್ಟ್ ಆದ್ವಿ. ಅಂದರೆ ಎಮ್ ಎ ಓದ್ತಿದ್ದೆ, ಆ ಸೀಟ್ ಸಿಕ್ತು ಅಂತಲೇ ನನಗೆ ಇರ್ಲಿಕ್ಕೆ ಅವಕಾಶ. ಎರಡು ವರ್ಷ ಊಟ ವಸತಿ ಎರಡೂ ಫ್ರೀ ಸಿಕ್ತು.
ಅಲ್ಲ ಸರ್, ನಾ ಕೇಳಿದ್ದು ತುಂಬ ಸಾಧಕರೆಲ್ಲ ಬಂದಾಗ ಸ್ಟಾರ್ಟಿಂಗ್ ತೋಟದಪ್ಪನ ಛತ್ರದಲ್ಲೇ ಇದ್ದೀನಿ ಅಂತ ಹೇಳ್ತಾರೆ.
ಹಾಂ, ಹೌದು, ಅದು ಭಾಳ
ಹೇಗಿರುತ್ತೆ ಸರ್ ಅಲ್ಲಿ ಫೆಸಿಲಿಟೀಸ್ ಎಲ್ಲ? ಎಲ್ಲರಿಗೂ ಫ್ರೀ ಅಂತಾರೆ, ಮಲಗೋದಕ್ಕೆ ತಿನ್ನೋದಕ್ಕೆಲ್ಲ ಹೇಗೆ ಅನುಕೂಲತೆ?
ಹೌದು ಹೌದು. ಅದು ನೋಡಿ, ಅಲ್ಲ ನೋಡಿ, ಅವರು ಗುಬ್ಬಿ ತೋಟದಪ್ಪನವರು ಮೊದಲು ಈ ಬೆಂಗಳೂರಿಗೆ ಬರುವ ಯಾವೇ ಚಳುವಳಿಗಾರ, ಇವತ್ತಿಗೂ ಹಾಗೆ ಇದೆ ಅಲ್ಲಿ, ಯಾರಾದರೂ ದೂರದ ಊರಿಂದ ಬರುವಂಥ ಚಳುವಳಿಗಾರರು ಅಥವಾ ಇವ್ರು ಯಾರೇ ಬರಲಿ, ಇವತ್ತಿಗೂ ಅಲ್ಲಿ ತೋಟದಪ್ಪ ಚೌಟ್ರಿ ಇದರಲ್ಲೇ ಬಂದು ಅವರು ಇರ್ತಾರೆ.
ಅಂದರೆ ಚಳುವಳಿಗಾರರಿಗೆ ಮಾತ್ರ?
ಚಳು ಈ ಆ ಥರ ಅಲ್ಲ, ಯಾರು ಬಂದವರು ಇರ್ತಾರಲ್ಲಿ, not only ಚಳುವಳಿ. ಅಂದರೆ ನಾನು ಹೇಳೋದು ಮುಖ್ಯವಾಗಿ ಆ ಥರ ಈಗಲೂ ಹಂಗೆ ಇದೆ, ಬಂದವರು ಅಲ್ಲಿ ಇರ್ತಾರೆ ಅನ್ನುವಂಥದ್ದು ಅದು ಪದ್ಧತಿ ಇತ್ತು.
ಓಕೆ.
ಈಗ ಒಂದು ಸ್ವಲ್ಪ ಕಾನೂನಾತ್ಮಕವಾಗಿ ಏನಂತೀರಿ, ಒಂದು ಶಿಸ್ತು ಬಂದಿದೆ. ಈಗೂ ಅಲ್ಲಿ ತಾಂತ್ರಿಕ ಇಂಜಿನಿಯರಿಂಗ್ ಓದೋರಿಗೆ ಅಥವಾ ಪಿ ಯು ಸಿ ಡಿಗ್ರಿ ಅಥವಾ ಪ್ರೊಫೆಷ್ನಲ್ ಕೋರ್ಸ್ ಓದೋರಿಗೆಲ್ಲ ಉಚಿತವಾಗಿಯೇ ಇದೆ, ಉಚಿತ ಊಟ ವಸತಿ ವ್ಯವಸ್ಥೆ ಇದೆ.
ಹ್ಞೂ ಹ್ಞೂ
ಆ ಎರಡು ವರ್ಷ ಊಟ ವಸತಿ ಉಚಿತವಾಗಿ ಸಿಕ್ಕಿದ್ದಕ್ಕೆ ನನಗೆ ಅದೇ ಎರಡು ವರ್ಷದಲ್ಲಿ ಎಮ್ ಎ ನಾನು ಮಾಡಿಕೊಂಡೆ, ಫಸ್ಟ್ ಕ್ಲಾಸಲ್ಲೇ ಪಾಸಾದೆ, U G C NET ಪಾಸಾದೆ, first year M A ಇದ್ದಾಗೇ ಪಾಸಾದೆ.
ಫಸ್ಟ್ ಅಟೆಂಪ್ಟಲ್ಲೇ?
ಫಸ್ಟ್ ಅಟೆಂಪ್ಟಲ್ಲಿ ಫಸ್ಟ್ ಇಯರ್ ಇದ್ದಾಗಲೇ. ಆ್ಯಕ್ಚುಲಿ ಎಮ್ ಎ ಎರಡು ವರ್ಷ ಆದಮೇಲೆ ಬರೀಬೇಕದು. ನಾನು ವಿಶೇಷ ಚಾನ್ಸಲರಿಂದ ಅನುಮೋದನೆ ತೊಗೊಂಡು ಅಪ್ಲಿಕೇಶನ್ ಹಾಕಿ ಪಾಸ್ ಮಾಡಿದೆ. ಆಮೇಲೆ ಕೆ ಎ ಎಸ್ ಬರೆದೆ, ಅಲ್ಲಿ ನೈಂಟಿ ಏಯ್ಟ್ ಬ್ಯಾಚಿನ ಕೆ ಎ ಎಸ್ ಅಲ್ಲೇ ಬರೆದೆ ನಾನು, ಅಲ್ಲಿ ಬರೆದೆ.
ಹ್ಞೂ ಹ್ಞೂ ಯಾವ ಸಬ್ಜೆಕ್ಟು?
ಅಲ್ಲಿನೂ ಕೆ ಎ ಎಸ್ಗೂ ನಾನು ಆಪ್ಷನಲ್ ಕನ್ನಡ ಮತ್ತು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ತೊಗೊಂಡಿದ್ದೆ, ಎರಡು ಇಟ್ಕೊಂಡು ಓದಿದೆ.
ಕನ್ನಡನೇ ತಗೊಂಡು ಎರಡು.
ಅಂದರೆ ಎರಡು ವರ್ಷ ಹಗಲು ರಾತ್ರಿ ನಾನು ಹೊರಗಿನ ಜಗತ್ತು ನೋಡದೇನೆ ಓದುವಂಥ ಅನಿವಾರ್ಯತೆಯೂ ಇತ್ತಲ್ಲ ನನಗೆ ತೋಟದಪ್ಪ ಛತ್ರ.
ತೋಟದಪ್ಪನ ಛತ್ರದಲ್ಲೇ ಕುತ್ಕೊಂಡು. ಓಕೆ.
ಮತ್ತು ಇಲ್ಲಾಂದ್ರೆ ಮತ್ತೆ ಮತ್ತೆ ಹೊಳ್ಳಿ ಬೀದಿಗೆ ಹೋಗುವ ಅನಿವಾರ್ಯತೆ ಇರೋದ್ರಿಂದ ತುಂಬ ಮಾಡಬೇಕು ಅಂದ್ಕೊಂಡೆ ನಾನು ಓದ್ತಾ ಇದ್ದೆ.
ಅಂದರೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ರೆ ಊರಿಗೆ ಹೋಗ್ಲಿಲ್ಲ ಈ ನಡುವೆ ಎಲ್ಲೋ?
ಆ ಇಲ್ಲ, ಎದ್ದು ಊರಿಗೆ ಹೋಗ್ಲಿಕ್ಕೆ ಅಷ್ಟು ದೂರ ಹೋಗ್ಲಿಕ್ಕೆ ಅವೆಲ್ಲನೂ ಇರಲಿಲ್ಲ, ಆ ಥರದ್ದು ಆಗಲಿಲ್ಲ ನನಗೆ, ಊರಿಗೆ ಹೋಗೋಕ್ಕೆ ಆಗಿಲ್ಲ, ಹೋಗಿಲ್ಲ ನಾನು ಆ ಥರ.
ಮತ್ತೆ ಹ್ಞೂ ಮತ್ತೆ ಸಿನಿಮಾ ಕಡೆ ನಾಟಕದ ಕಡೆ ಏನು ಬರ್ಲಿಲ್ಲ ಎರಡು ವರ್ಷ?
ಅವಾಗ ಇಲ್ಲ ಇಲ್ಲ ಎರಡು ವರ್ಷ ಓದ್ತಿದ್ದೆ, ಜೊತೆಗೂ ಅವಾಗೂ ನಾನು ಈ ಸಿನಿಮಾ ಸೀರಿಯಲ್ ಕೆಲಸ ಮಾಡ್ತಿದ್ದೆ, ನಾನು ಓದ್ತಾನೂ ಮಾಡಿದ್ದೀನಿ ನಾನು.
ಓಕೆ.
ಅವಾಗೂ ನಮ್ಮ ರವಿ ಗರ್ಣಿ ಅವ್ರದ್ದು ಅದು ಯಾವುದೋ ಕಾರ್ಯಕ್ರಮ, ಈ ಟಿ ವಿ ಇವೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಇದ್ದಾಗಲೂ ಅವ್ರಿಗೆ ಅಸಿಸ್ಟೆಂಟಾಗಿ ನಾನು ಮಾಡಿದ್ದೀನಿ.
ಹ್ಞೂ
ಮತ್ತು ಅದೇ ಟೈಮ್ನಲ್ಲಿನೇ ನಾನು ಈ ಬೇರೆ ನಮ್ಮ ಮುಸುರಿ ಕೃಷ್ಣಮೂರ್ತಿಗಳು, ಜಯಶಿವಮೂರ್ತಿ ಗುರುದತ್ತ ಮುಸುರಿ ಇದಾರಲ್ಲ, ಅವ್ರದ್ದೊಂದು ತಾಯಿ ಅಂತ ಒಂದು ಸೀರಿಯಲ್ ಬರ್ತಿತ್ತು ಅವಾಗ, ಅಲ್ಲಿ ನಾನು ಅಸಿಸ್ಟೆಂಟಾಗಿ ಅವ್ರಿಗೆ ಕೆಲಸ ಮಾಡಿದ್ದೀನಿ, ಸೆಟ್ ಅಸಿಸ್ಟೆಂಟಾಗಿ ಕೆಲಸ ಮಾಡುತ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಯಾವ ಅವಕಾಶ ಸಿಗ್ತದೆ ಅದೆಲ್ಲನೂ ನಾನು ಅದು ಮಾಡಿಕೊಂಡೇ ಇದ್ದೆ. ಆವಾಗಲೇ ಆ ಹುಡುಕಾಟಗಳು ಶುರುವಾಗಿರೋದು.
ಓಕೆ.
ನಾನು ಅಲ್ಲಿರ್ತಾಗೆ ಎಮ್ ಎ ಓದ್ತಾ ಇದ್ದಾಗಲೇ ಈ ಥರದ ಕೆಲಸ ಮಾಡಿಕೊಂಡು, ಆವಾಗ ಏನು ದುಡ್ಡುಗಳು ಏನು ಸಿಗ್ತಾ ಇರಲಿಲ್ಲ, ಅದೇನು ಹೊಸ ಹೊಸಬ್ರಿಗೆ ಹೋದ ಈಗಲೂ ಸಿಗೋದಿಲ್ಲ, ಅವಾಗೆಲ್ಲ ಈಗಲೂ ಹೊಸಬ್ರಿಗೇನು ಅಂತ ಸಿಗೋದಿಲ್ಲ.
ದುಡ್ಡು ಸಿಗ್ತಾ ಇತ್ತಾ ಸರ್ ನಿಮಗೆ?
ಒಂದು ಅವಕಾಶ ಸಿಗೋದೇ ಭಾಳ ದೊಡ್ಡದಲ್ಲ, ದುಡ್ಡಿನಗಿಂತ ಅವಕಾಶ ಭಾಳ ದೊಡ್ಡದು.
ಹಾಗಾಗಿ
ಹಾಗಾಗಿ ನನಗೆ ಆವಾಗಲೇ ನಾನು ಅಲ್ಲಿದ್ದಾಗಲೇ ನಮ್ಮ ಇವ್ರ ಸಂಪರ್ಕ ಬರ್ತದೆ, ಬಾಲಾ ಸುರೇಶ್ ಅವ್ರ ಸಂಪರ್ಕ, ಅಂದ್ರೆ ಅಶ್ವಥ್ ಕುಲಕರ್ಣಿ ಅಂತ ಮೈಸೂರು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಾನು ಅಲ್ಲಿದ್ದಾಗಲೇ ಬ್ರಹ್ಮವಿದ್ಯಾಶ್ರಮ ಇದ್ದಾಗ, ತೋಟದ ಚೌಟ್ರಿ ಇದ್ದಾಗ ಅವ್ರಿಗೆ ಅಪ್ರೋಚ್ ಮಾಡ್ತೀನಿ.
ಅವ್ರು ನನಗೆ ಬಾಲ ಸುರೇಶ್ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಬಾಲ ಸುರೇಶ್ ಅವರು ನನಗೆ ಮೈನಾವತಿ ಪಂಡ್ರಿಬಾಯಿ ಮ ಗುರುದತ್ತು ಅವರಿಗೆ ಅವಾಗ ಮನೆತನ ಅಂತೇಳಿ ಕನ್ನಡದ ಮೊಟ್ಟ ಮೊದಲ ಮೆಗಾ ಸೀರಿಯಲ್ ಬರ್ತಿತ್ತು, ಮನೆ ಭಾಳ ಫೇಮಸ್ ಅದು.
ಮನೆತನ ಫೇಮಸ್.
ಅವರೇ ಬ ಸಂಭಾಷಣೆಕಾರರು, ಗುರುದತ್ ಅವರು ಡೈರೆಕ್ಟ್ರು ಮತ್ತು ಶ್ಯಾಮ್ ಸುಂದರ್ ಅವರು ಅವರಿಬ್ಬರು ಪ್ರೊಡ್ಯೂಸರ್. ಅದಕ್ಕೆ ಅದಕ್ಕೆ ನನಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಗ್ತದೆ. ಗುರುದತ್ತು, ಮೈನಾವತಿ, ಪಂಡರೀಬಾಯಿ, ಸ್ವಾತಿ ನಾವೆಲ್ಲನೂ ನಾಗರಬಾವಿ ಮನೆಯಲ್ಲಿ ಅವ್ರ ಮನೇಲೇ ಇರ್ತೀನಿ, ನನಗೆ ಇರ್ಲಿಕ್ಕೆ ವ್ಯವಸ್ಥೆ ಇರೋದಿಲ್ಲ. ಅಷ್ಟೊತ್ತಿಗೆ ನಾನು M A P H D ಎಲ್ಲ ಇದು ಮುಗಿಸ್ಕೊಂಡು ಪಾಸ್ ಆಗಿರ್ತೀನಿ, ಮತ್ತು ಇದರಿಂದ ಹೊರಗಿರ್ತೀನಿ ನಾನು, ಅದು ಹಾಸ್ಟೆಲಿಂದ.
ಓಕೆ.
ಹಾಂ, ನನಗೆ ಇರ್ಲಿಕ್ಕಿನ್ನ ಹಾಸ್ಟೆಲ್ ಬಿಟ್ಟ ಮೇಲೆ ಇರ್ಲಿಕ್ಕೆ ವ್ಯವಸ್ಥೆ ಇರೋದಿಲ್ಲ.
ಕೆ ಎಸ್ ಪಾಸ್ ಆಯ್ತಾ?
ಆವಾಗ ನಾನು ಬರೆದಿರ್ತೀನಿ, ಪಾಸ್ ಆಗಿರೋದು ಗೊತ್ತಾಗಿರೋದಿಲ್ಲ, ಬದೇ ಅದು ರಿಸಲ್ಟ್ ಬರಬೇಕು ಅಂತ ಆಗಿರುತ್ತೆ.
ಓಕೆ. ಎಕ್ಸಾಮ್ ಬರೆದಿರ್ ಪ್ರಿಲಿಮ್ಸ್ ಅಷ್ಟೇ ಬರೆದಿರ್ತೀರಾ?
ಪ್ರಿಲಿ ಪ್ರಿಲಿಮ್ಸು ಬರೆದಿರ್ತೀನಿ, ಮೇನ್ಸು ಬರೆದಿರ್ತೀನಿ,
ಅದೇ ಪ್ರಿಲಿಮ್ಸ್ ಆಯಿತು, ಫಸ್ಟ್ ಅಟೆಂಪ್ಟಲ್ಲೇ ಮೇನ್ಸು ವೆಯ್ಟ್ ಮಾಡ್ತಾ ಇದ್ರಿ.
ಮೇನ್ಸು ಆಯಿತು, ರಿಸಲ್ಟ್ ಬರಬೇಕು. ಅದರೇನೋ ಕೋರ್ಟು ಕಚೇರಿ ಆಗಿ ಅದು ಒಂದು ಎಂಟು ವರ್ಷ ಟೈಮ್ ಆಗುತ್ತೆ ಅದಕ್ಕೆ.
ಹ್ಞೂ.
ಆವಾಗೇ ಹೋರಾಟ ಶುರು ಆಗ್ತದೆ. ಅದಕ್ಕೂ ಎಲ್ಲ ಹೋರಾಟಗಳು ಮಾಡ್ತೀವಿ. ಕ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಏನೇನು ಭ್ರಷ್ಟಾಚಾರ ಅಂತ ಅಂದರೆ ಒಂದಷ್ಟು ಪ್ರೊಸೀಜರ್ ಲ್ಯಾಬ್ಸ್ ಎಲ್ಲ ಆಗಿರ್ತದೆ.
ಭ್ರಷ್ಟಾಚಾರ ಆಯ್ತಂತಲ್ಲ? ಹ್ಞೂ ಹ್ಞೂ
ಅದು ಕಾನೂನಾತ್ಮಕ ಹೋರಾಟ ಕೆ ಎ ಟಿ high court ಎಲ್ಲ ಹೋದಾಗ ಹೈಕೋರ್ಟು ಆದೇಶ ಮಾಡ್ತದೆ. ಅಲ್ಲಿ ಕೆಲವು ತಪ್ಪುಗಳು ಅಲ್ಲಿದ್ದವ್ರು ಮಾಡಿರ್ತಾರೆ ಅಂತ ಪ್ರೂವ್ ಆಗುತ್ತೆ ಕೋರ್ಟ್ ಆದೇಶದ ಮೂಲಕ. ಅದನ್ನು ಇಟ್ಟುಕೊಂಡು ನೋಡಿದ್ರೆ ಮತ್ತೆ ರೀಲಿಸ್ಟ್ ಮಾಡಬೇಕು, ರೀ ವ್ಯಾಲ್ಯೂಯೇಷನ್ ಮಾಡಬೇಕು ಅಂತ ಬರ್ತದೆ.
ಹ್ಞೂ
ಆ್ಯಕ್ಚುಲಿ ಕರ್ನಾಟಕ ಲೋಕಸೇವಾ ಆಯೋಗ ಇತಿಹಾಸ ಅಥವಾ ಭಾರತೀಯ ಲೋಕಸೇವಾ ಆಯೋಗದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ನಾವು ಪಿಟಿಷನರ್, ನಾವು ಲಿಂಗಣ್ಣ ಗುಂಡಳ್ಳಿ ಅಂತೇಳಿ ಒಟ್ಟು ಐವತ್ತು ಜ ಐವತ್ತೆರಡು ಜನ ಪಿಟಿಷನರು. ಲೋಕಾಯುಕ್ತ ವೆಂಕಟಾಚಲ ಇದ್ದರು, ಅವ್ರ ಮಗ ವೇದಾಚಲ ಅಂತ ಅಡ್ವೊಕೇಟ್ ಹೈಕೋರ್ಟು.
ಹ್ಞೂ ಹ್ಞೂ.
ನಮ್ಮ ಕೇಸ್ ಅವ್ರು ಹ್ಯಾಂಡಲ್ ಮಾಡ್ತಿದ್ರು. ನನಗೆ ಆವಾಗ ನೋಡಿ ಫೀಸ್ ಕೊಡ್ಲಿಕ್ಕೂ ದುಡ್ಡಿರಲಿಲ್ಲ. ಅವ್ರು ಐದು ಸಾವಿರ ರೂಪಾಯಿ ಏನೋ ಫೀಸ್ ಫಿಕ್ಸ್ ಮಾಡಿದ್ರು ಅವಾಗ. ನಾನು ನನ್ನ ಹತ್ರ ಅಷ್ಟು ಇರಲಿಲ್ಲ, ನನ್ನ ಹತ್ರ ಎಷ್ಟೋ ಒಂದು ಐದುನೂರು ಸಾವಿರ ಇತ್ತು. ನಮ್ಮ ಯಾರೋ ರಿಲೇಟಿವ್ಸ್ ಕಡೆ ಒಂದು ಎರಡೂವರೆ ಸಾವಿರ ರೂಪಾಯಿ ಸಾಲ ಇಸ್ಕೊಂಡು ಆ ಎರಡೂವರೆ ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟು ನಾನು ಅಪ್ಲಿಕೇಶನ್ ಇಂಪ್ಲಾಯ್ಡ್ ಆಗಿದ್ದೆ.
ನೀವೇನು ಪಿಟಿಷನ್ ಹಾಕಿದ್ರಿ?
<laughs>
ನೀವೇನು ಮೊರೆ ಹೋಗಿದ್ದು?
ಅಂದರೆ ನಾನು ಅಂತಂದರೆ ಟೀಮ್ ಅವ್ರದ್ದು ಹಾಂ ಬ್ಯಾಚ್ ಅಲ್ಲಿ ಏನಾಗಿತ್ತು ಅಂತಂದರೆ ನೋಡಿ, ನಾವು ಎಮ್ ಎ ಕನ್ನಡ ಓದೋರು ಅಥವಾ ಆಪ್ಷನಲ್ ಇಂಗ್ಲೀಷ್ ಓದಂಥವ್ರು.
ಅಲ್ಲ, ನಿಮ್ಮ ಟೀಮ್ ಅವರು, ಆ ಆ ಬ್ಯಾಚ್ ಅವರು.
ಈ ಎಮ್ ಎ ಕನ್ನಡ ಓದೋರು, ಎಮ್ ಎ ಇಂಗ್ಲೀಷ್ ಓದೋರೇ ಅಲ್ಲಿ ಲ್ಯಾಂಗ್ವೇಜಲ್ಲಿ ಫೇಲ್ ಆಗಿದ್ದರು. ಅಲ್ಲಿ ಎಮ್ ಎ ಇಂಗ್ಲೀಷ್ ಓದೋನು ಫೇಲ್ ಆಗಿದ್ದ, ಎಮ್ ಎ ಕನ್ನಡ ಓದೋನು ಕನ್ನಡದಾಗ ಫೇಲ್ ಆಗಿದ್ದ. ಈ ಥರ ಲ್ಯಾಂಗ್ವೇಜ್ನಲ್ಲಿ ಫೇಲ್ ಆಗಿದ್ದರು ಅನ್ನೋದಕ್ಕಿಂತ ಫೇಲ್ ಮಾಡಿದ್ರು.
ಓಕೆ.
ಸೊ ನಮಗೆಲ್ಲ ಅದು ಕಾನ್ಫಿಡೆನ್ಸ್ ಇತ್ತು, ನಾವು ಹೆಂಗೆ ಲ್ಯಾಂಗ್ವೇಜಲ್ಲಿ ಫೇಲ್ ಆಗ್ತೀವಿ, ನಾವು ನಮ್ಮ ಕ ನನಗೂ ಕಾನ್ಫಿಡೆನ್ಸ್ ಏ ಸಾಧ್ಯನೇ ಇಲ್ಲ ಅದು, ಇದು ಚಾಲೆಂಜ್ ಮಾಡಬೇಕು ಅಂತ.
ಹ್ಞೂ, ಅವ್ರಿಗೆ ಕಾನ್ಫಿಡೆನ್ಸ್ ಇರುತ್ತೆ.
ಆಮೇಲೆ ಮುನ್ನೂರು ಮಾರ್ಕ್ಸ್ ನಾನು ಫೇಲ್ ಆಗಿ ನನಗೂ ನನಗೂ ಫೇಲ್ ಮಾಡಿದರು, ನನಗೂ ಲ್ಯಾಂಗ್ವೇಜಲ್ಲಿ ಫೇಲ್ ಮಾಡಿದರು.
ನೀವು ಫೇ ನಿಮಗೂ ಫೇಲ್ ಮಾಡಿಬಿಟ್ಟಿದ್ರ? ಕನ್ನಡನ ಇಂಗ್ಲೀಷಾ?
ನಂದು ಇಂಗ್ಲೀಷ್ ಫೇಲ್ ಆಗಿತ್ತು, ಕನ್ನಡ ಪಾಸ್ ಆಗಿತ್ತು, ಇಂಗ್ಲೀಷ್ ಫೇಲ್ ಆಗಿತ್ತು.
ಓಕೆ.
ಆಮೇಲೆ ಮುನ್ನೂರಕ್ಕೆ ಮುನ್ನೂರ ಐದು ಮಾರ್ಕ್ಸ್ ಕೊಟ್ಟಿದ್ದರು. ಆ ಥರದ್ದೆಲ್ಲ ನೋಡಿ, ಈಗ ಎರಡು ಸಾವಿರದ ಐದರಲ್ಲಿ ಆರ್ ಟಿ ಐ ಬಂದಿದೆ, ನೀವು ಮಾಹಿತಿ ಹಕ್ಕು ಕಾಯ್ದೆ ಅಧಿನಿಯಮ.
ಹಾಂ, ಹೌದಾ?
ಅದಕ್ಕಿಂತ ಮುಂಚೆಲಿ ಎರಡು ಸಾವಿರದಲ್ಲಿನೇ ನಾವು ಮುನ್ನೂರಕ್ಕೆ ಮುನ್ನೂರ ಐದು ಮಾರ್ಕ್ಸ್ ಕೊಟ್ಟಿರೋ ಎಲ್ಲ ದಾಖಲೆಗಳನ್ನು ಸಂಗ್ರಹ ಮಾಡಿ, ಅವಾಗ ಇವರು ಯಾರು ನಮ್ಮ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದರು, ಜಗದೀಶ್ ಶೆಟ್ಟರ್ ಅಪೋಸಿಷನ್ ಲೀಡರ್ ಇದ್ದರು.
ಹ್ಞೂ ಹ್ಮ್ ಹ್ಮ್.
ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿ, ಇವ್ರಿಗೆ ರಿಕ್ವೆಸ್ಟ್ ಮಾಡಿ, ಚಳವಳಿ ಮಾಡಿ, ಹಿಂಗೆ ಏನೇನೋ ಮಾಡಿದ್ವಿ. ಮಾಡಿ ಕಾನೂನಾತ್ಮಕ ಹೋರಾಟ ಶುರು ಆಯಿತು. ಅದು ಎಂಟು ವರ್ಷ ಹೋರಾಟ ಆಯಿತು.
ಓಕೆ, ರಿಸಲ್ಟ್ ಏನಂತ ಬಂತು?
ರಿಸಲ್ಟು ನೋಡಿ ಏನಂತ ಬಂತು ಅಂದರೆ ಐವತ್ತೆರಡು ಜನರಲ್ಲಿ ರಿವ್ಯಾಲ್ಯೂಯೇಷನ್ಗೆ ಆರ್ಡರ್ ಆಗುತ್ತೆ. ಅಂದರೆ ನಮ್ಮ ಪತ್ರಿಕೆಗಳೆಲ್ಲ ನಾವು ಕೋರ್ಟ್ ದಿನ ಕೋರ್ಟ್ ಜಡ್ಜ್ ಮುಂದೆ ಹೋಗಿ, ಮಂಜುನ್ ಕೆ ಎಲ್ ಮಂಜುನಾಥ್ ಅವರೆಲ್ಲ ಇದ್ದರು ಅವಾಗ, ಅವ್ರ ಮುಂದೆ ಹೋಗಿ ಹೇಳ್ತೀವಿ, ನೀವು ನಮ್ಮದು ರಿವ್ಯಾಲ್ಯೂಯೇಷನ್ ಮಾಡಿ, ನಾವು ಅದರಲ್ಲಿ ಫೇಲ್ ಆದರೆ ನಮಗೆ ಗಲ್ ಶಿಕ್ಷಣೆ ಕೊಡಿ.
ಹ್ಮ್. ಅಷ್ಟು ಕಾನ್ಫಿಡೆಂಟ್ ಇತ್ತು.
ಅಷ್ಟು ಕಾನ್ಫಿಡೆನ್ಸ್ ಇತ್ತು. ನೀವು ಪಾಸ್ ಆದರೆ ನಮಗೆ ಉದ್ಯೋಗ ಕೊಡಿ ಅಥವಾ ಅವಕಾಶ ಕೊಡಿ ಅಂತ.
ಐವತ್ತು ಜನನ ಅಷ್ಟೇ ಕಾನ್ಫಿಡೆಂಟ್.
ಐವತ್ತೆರಡು ಜನನೂ ಆ ಥರದ್ದೇ ಇತ್ತು. ಅದರಲ್ಲಿ ನಾವು ಮೂರು ಜನ ಮಾತ್ರ ಆ ರಿವ್ಯಾಲ್ಯೂಯೇಷನ್ನಲ್ಲಿ ಎಲಿಜಿಬಲ್ ಆದ್ವಿ. ಉಳಿದನವರು ಪಾಸ್ ಆದರು, ಬಟ್ ನಾವು ಮೆರಿಟ್ನಲ್ಲಿ ಎಲಿಜಿಬಲ್ ಆದ್ವಿ. ಲಿಂಗಣ್ಣ ಗುಂಡಳ್ಳಿ ಅಂತೇಳಿ ನಾನು ಮತ್ತು ಯಶೋಧ ಅಂತ ಪಾಪ ಅವ್ರು ತಹಶೀಲ್ದಾರ್ ಆಗಿದ್ರು, ತೀರ್ಕೊಂಡ್ರು ಅನ್ಸ ಹೆಣ್ಮಗಳು ತೀರ್ಕೊಂಡ್ರು. ನಾವು ಮೂರು ಜನ ಎಲಿಜಿಬಲ್ ಆಗ್ತೀವಿ, ಮುಂದೆ ರಿಸಲ್ಟ್ ಹಾಕ್ತಾರೆ, ರಿಸಲ್ಟಲ್ಲಿ ನಾವು ಪಾಸ್ ಆಗ್ತೀವಿ. ನನಗೂ ಆವಾಗ assistant controller finance A C finance ಹುದ್ದೆ ಸಿಗ್ತದೆ.
ಈ ಸರ್ಕಸ್ ಆಗಷ್ಟು ಎಷ್ಟು ವರ್ಷ ಆಯ್ತು?
ಇದು ಎಂಟು ವರ್ಷ ಆಯಿತು, ತೊಂಬತ್ತೆಂಟರಿಂದ ಎರಡು ಸಾವಿರದ ಆರರ ತನಕ ಅದು ಎಂಟು ವರ್ಷ ಇದೇ ಹೋರಾಟದಲ್ಲಿ ಹೋಯಿತು.
ಓ ಮೈ ಗಾಡ್, ನೀವು ಎರಡು ವರ್ಷ ಕೂತ್ಕೊಂಡು ಓದಿದ್ದೆಲ್ಲ.
ಓದಿ ಆ ಥರ ಆಯಿತು. ಮತ್ತು ನಾನೇನಾಯಿತು, ನಾನು ಓದಿ ಬರೆದ ಎರಡು ಎರಡು ಸಾವಿರದ ಆರರವರೆಗೂ ನಾನು ಈ ಸೀರಿಯಲ್ ಸಿನಿಮಾದಲ್ಲಿ ಬಿಜಿ ಆಗಿಬಿಟ್ಟೆ. ನಾನು ಅವಾಗ ಸ್ಟಾರ್ ಆಗಿಬಿಟ್ಟೆ. ಸಿಲ್ಲಿಲಲ್ಲಿ ಪಾಪ ಪಾಂಡು ಎಲ್ಲ ಇತ್ತಲ್ಲ, ಪಾಪ ಉಳ್ದನವರೆಲ್ಲ ಅವ್ರವ್ರ ಉದ್ಯೋಗ ಮಾಡ್ತಿದ್ರು, ಹೋರಾಟ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಬಟ್ ನಾನು ನಟನಾಗಿ ಜನಪ್ರಿಯ ಆಗಿಬಿಟ್ಟೆ ನಾನು ಅಷ್ಟೊತ್ತಿಗೆ.
ಓಕೆ.
ಎರಡು ಸಾವಿರದ ಆರರಷ್ಟೊತ್ತಿಗೆ ನಾನು ಸಿಲ್ಲಿಲಲ್ಲಿ ಬಹಳ ಪಾಪ್ಯುಲರ್ ಇತ್ತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.